ಆತ್ಮೀಯ ಬಂಧುಗಳೇ, ನಾನು ಶರ್ಫುದ್ದೀನ್ ಶೇಖ್, ಉಡುಪಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ. ನಮಗೆಲ್ಲ ತಿಳಿದಿರುವಂತೆ ತಮ್ಮ ತಮ್ಮ ಊರುಗಳಲ್ಲಿ ತಮ್ಮ ತಮ್ಮ ಮನೆಗಳಿಗೆ ಕೆಇಬಿ ಇಲಾಖೆಯಿಂದ, ಮೆಸ್ಕಾಂ ಡಿಪಾರ್ಟ್ಮೆಂಟಿಂದ ಒಂದು ಸ್ಟಿಕ್ಕರ್ ಅನ್ನು ಮನೆಗೆ ಅಂಟಿಸಿ ಹೋಗಿದ್ದಾರೆ. ಅದು ಯಾತಕ್ಕೆಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗದಿಂದ ಒಂದು ಸಮೀಕ್ಷೆ ನಡಲಿಕ್ಕಿದೆ. ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಜಾತಿವಾರು ಸಮೀಕ್ಷೆ ತಮ್ಮ ಮನೆಗಳಿಗೆ ದಿನಾಂಕ 22ರಿಂದ, ಇದೇ ತಿಂಗಳ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ ಬರುವ ತಿಂಗಳು 7ರ ತನಕ ಈ ಸಮೀಕ್ಷೆ ನಡಲಿಕ್ಕಿದೆ. ಆ ಸಂದರ್ಭಗಳಲ್ಲಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಮ್ಮ ಮನೆಗೆ ಭೇಟಿ ನೀಡಿದಾಗ ನಮ್ಮಲ್ಲಿ ಸ್ವಲ್ಪ ಮಾಹಿತಿಯನ್ನು ಅವರು ಪಡ್ಕೊಳ್ಳಿಕ್ಕಿದ್ದಾರೆ. ಆ ಸಂದರ್ಭಗಳಲ್ಲಿ ಅವರು ಕೇಳಿದಂಥ ಮಾಹಿತಿಗೆ ಸಮರ್ಪಕವಾಗಿ, ಸರಿಯಾದ ರೀತಿಯಲ್ಲಿ, ಯಾವುದೇ ರೀತಿ ಒಂದು ಹಿಂಜರಿಕೆ ಇಲ್ಲದೆ ಆ ಒಂದು ಮಾಹಿತಿಗಳನ್ನು ನಾವೆಲ್ಲರೂ ಕೊಡಬೇಕಾಗ್ತದೆ. ಹಾಗಾಗಿ ಪ್ರಥಮವಾಗಿ ನಮ್ಮ ಹತ್ರ ಆ ಸಂದರ್ಭಗಳಲ್ಲಿ ಅವರು ಕೇಳುವಂಥ ಮಾಹಿತಿ, ನಮ್ಮ ಮನೆ ಯಾವ ಸ್ಥಿತಿಯಲ್ಲಿದೆ, ಯಾವ ಭಾಗದಲ್ಲಿದೆ, ಯಾವ ಏರಿಯಾದಲ್ಲಿದೆ, ಟೌನ್ ಏರಿಯಾದಲ್ಲಿದೆಯೋ, ಸಿಟಿಯಲ್ಲಿದೆಯೋ, ಗ್ರಾಮದಲ್ಲಿದೆಯೋ, ಅಥವಾ ಮನೆಯ ಸಂಬಂಧಪಟ್ಟಂತ ಎಲ್ಲ ಒಂದು ವಿಳಾಸಗಳನ್ನು ಅವರು ಕೇಳಲಿಕ್ಕಿದ್ದಾರೆ. ಅದನ್ನು ಮೊದಲನೇದಾಗಿ ನಾವು ಸರಿಯಾದ ರೀತಿಯಲ್ಲಿ ಕೊಡಬೇಕಾಗ್ತದೆ. ಇನ್ನು ಮುಂದುವರೆದು ನಮ್ಮ ಮನೆಯ ಯಜಮಾನ, ಮನೆಯ ಮುಖ್ಯಸ್ಥರು ಯಾರಿದ್ದಾರೆ ಅವರ ಬಗ್ಗೆ ಕೇಳ್ತಾರೆ. ಅವರ ವಯಸ್ಸು, ಅವರ ಕಸಬು, ಅದೇ ರೀತಿ ಅವರಿಗೆ ಸಂಬಂಧಪಟ್ಟಂತ Aadhaar card, EPIC number, passport ಇದ್ರೆ ಪಾಸ್ಪೋರ್ಟ್, ಈ ನಂಬರ್ಗಳನ್ನ ಕೇಳ್ತಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಕೊಡಬೇಕಾಗ್ತದೆ. ಮತ್ತು ಅವರ ಶೈಕ್ಷಣಿಕ ವಿದ್ಯಾಭ್ಯಾಸ ಇದು ಸಹ ಕೇಳ್ತಾರೆ. ಅದರ ನಂತರ ಮನೆಯ ಸದಸ್ಯರಿಗೆ, ಮನೆಯ ಸದಸ್ಯರು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಯಾರೆಲ್ಲಿದ್ದಾರೆ, ಸಣ್ಣ ಮಕ್ಕಳಿದ್ದಾರಾ ಅಥವಾ ದೊಡ್ಡವರಿದ್ದಾರಾ, ಅದ್ರ ಬಗ್ಗೆ ಸರಿಯಾಗಿ ನಾವು ಹೇಳಬೇಕು. ಪ್ರತಿಯೊಂದು ಸಣ್ಣವರಿಂದ ಹಿಡಿದು ಹಿರಿಯರ ತನಕ ಯಾರೆಲ್ಲ ಜೀವಂತವಾಗಿದ್ದಾರೆ ಅವರೆಲ್ಲ ಮಾಹಿತಿ ನಾವು ಸರಿಯಾದ ರೀತಿಯಲ್ಲಿ ನಾವು ಕೊಡಬೇಕಾಗ್ತದೆ. ವಿದ್ಯಾಭ್ಯಾಸದ ಕುರಿತು, ಅದೇ ರೀತಿ ಅವರ ಮನೆ, ಅವರ ಹೆಸರು, ಅದೇ ರೀತಿ ಅವರ ವಯಸ್ಸು, ಇದೆಲ್ಲ ನಾವು ಕೊಡಬೇಕಾಗ್ತದೆ. ನಾವು ಇನ್ನೊಂದು ಸರಿ ಹೇಳ್ತಾ ಇದ್ದೇನೆ, ರಾಜ್ಯ ಸರ್ಕಾರ ಈಗಾಗಲೇ ಹೇಳಿದೆ, ಯಾವುದೇ ರೀತಿ ಹಿಂಜರಿಕೆ ಇರಬಾರ್ದು. ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಏನಿದೆ ಮಾಹಿತಿ, ಆ ಮಾಹಿತಿಯನ್ನು ನಾವು ಕೊಡಲೇಬೇಕಾಗ್ತದೆ. ಅದರಲ್ಲಿ ಇನ್ನು ಮೊದಲನೇದಾಗಿ ನಮ್ಮ ಹತ್ರ ಕೇಳುವಂತ ಮಾಹಿತಿ ಅವರು ಕುಟುಂಬದ ಮುಖ್ಯಸ್ಥರ ವಯಸ್ಸು, ಅದರ ಸಂಬಂಧಪಟ್ಟಂತ ದಾಖಲೆಗಳು. ಇನ್ನು ಎಲ್ಲ ಆದ ನಂತರ ನಮ್ಮ ಹತ್ರ ಜಾತಿ ಧರ್ಮದ ಬಗ್ಗೆ ಕೇಳ್ತಾರೆ. ಮುಸಲ್ಮಾನ್ ಜಾತಿ ಇದ್ರೆ ನಾವು ಅದರಲ್ಲಿ ನಮ್ಮ ಧರ್ಮ ಯಾವ್ದು ಕೇಳಿದ್ರೆ ಇಸ್ಲಾಂ ಅಂತ ಬರಿಬೇಕು, ಜಾತಿ ಯಾವ್ದು ಕೇಳಿದ್ರೆ ಮುಸ್ಲಿಂ ಅಂತ ಕೊಡ್ಬೇಕಾಗ್ತದೆ.
ಅದೇ ರೀತಿ ಕ್ರಿಶ್ಚಿಯನ್ ಇದ್ರೆ ಕ್ರಿಶ್ಚಿಯನ್ ಸಂಬಂಧಪಟ್ಟಂತ ಧರ್ಮ, ಮತ್ತೆ ಅದರಲ್ಲಿ ಅವರ ಜಾತಿ ಯಾವ್ದು ಕೇಳಿದ್ರೆ ಪ್ರೊಟೆಸ್ಟೆಂಟ್ ಅಥವಾ ಕ್ಯಾಥಲಿಕ್ ಕೊಡ್ಬೇಕಾಗ್ತದೆ. ಅದೇ ಬೇರೆ ಬೇರೆ ಹಿಂದೂಗಳಿದ್ರೆ ಅವ್ರಿಗೆ ಸಂಬಂಧಪಟ್ಟಂತೆ ಕೊಡ್ಬೇಕಾಗ್ತದೆ. ಇನ್ನು ನಮ್ಮ ಭಾಷೆ ಯಾವ್ದು ಕೇಳಿದ್ರೆ ನಾವು ಮನೆಯಲ್ಲಿ ಯಾವ ಭಾಷೆ ಮಾತಾಡ್ತೀವೋ, ಬ್ಯಾರಿ ಇದ್ರೆ ಬ್ಯಾರಿ ಕೊಡ್ಬೋದು ಮಾತೃಭಾಷೆ, ಅಥವಾ ಉರ್ದು ಮಾತಾಡೋರು ಮನೆಯಲ್ಲಿ ಉರ್ದು ಅಂತ ಕೊಡ್ಬೋದು, ಮಲಯಾಳಿ ಮಾತಾಡೋ ಮಲಯಾಳಿ ಅಂತ ಕೊಡ್ಬೋದು. ಹೀಗೆ ಬೇರೆ ಬೇರೆ ಯಾವುದು ನಮ್ಗೆ ಮನೆಯಲ್ಲಿ ನಾವು ಯಾವ್ದು ಮಾತಾಡ್ತೀವಿ ಆ ಮಾತು ನಮ್ಮ ಮಾತೃಭಾಷೆ ಅಂತ ಕೊಡ್ಬೇಕಾಗ್ತದೆ. ಇನ್ನು ಮನೆಯಲ್ಲಿ ಯಾರಾದ್ರೂ ನಮ್ಮ ಮನೆಯಲ್ಲಿ ಹ್ಯಾಂಡಿಕ್ಯಾಪ್ ಇದ್ರೆ, ಅಂದ್ರೆ ಮನೆಯಲ್ಲಿ ಯಾರಾದ್ರೂ ಫಿಸಿಕಲ್ ಡಿಸೇಬಲ್ ಯಾರು ಇದ್ರೆ ಅವ್ರ ಬಗ್ಗೆ ಮಾಹಿತಿ ನಾವು ಕೊಡ್ಬೇಕು. ಅವ್ರಿಗೆ ಸಂಬಂಧಪಟ್ಟಂತ ದಾಖಲೆಗಿದ್ರೆ, ಸರ್ಟಿಫಿಕೇಟ್ ಇದ್ರೆ ಅದು ಕೊಡ್ಬೇಕಾಗ್ತದೆ. ಅವರನ್ನು ಯಾರಾದ್ರೂ ನೋಡ್ಕೊಳ್ಳೋದಿದ್ರೆ ಅದು ಸಹ, ಆಯಾಗಳಿದ್ರೆ ಅದು ಸಹ ನಾವು ಅವರಿಗೆ ಹೇಳಬೇಕಾಗ್ತದೆ. ಇನ್ನು ನಮ್ಮ ಮನೆಯಲ್ಲಿರುವಂತ ಸದಸ್ಯರ ಮದುವೆ ವಿಚಾರ, ಮೆರಿಟಲ್ ಸ್ಟೇಟಸ್, ಯಾರೆಲ್ಲ ಸದಸ್ಯರು ಮನೆಯಲ್ಲಿ ಮದುವೆ ಆಗಿದ್ದಾರೆ, ಅವರ ಹೆಣ್ಮಕ್ಳಿರ್ಲಿ ಗಂಡ್ಮಕ್ಳಿರ್ಲಿ ಅದ್ರ ಬಗ್ಗೆ ಹೇಳ್ಬೇಕಾಗ್ತದೆ. ಅವರ ಯಾವ ವಯಸ್ಸಿನಲ್ಲಿ ಅವರಿಗೆ ಮದುವೆ ಆಗಿದೆ ಅದು ಸಹ ಹೇಳ್ಬೇಕಾಗ್ತದೆ. ಇನ್ನು ಮನೆಯ ಸದಸ್ಯರ ಎಲ್ಲ ಎಜುಕೇಶನ್ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಪ್ರತಿಯೊಬ್ರು ಮನೆ ಎಷ್ಟೇ ಹಿರಿಯರಿರ್ಲಿ ಅಥವಾ ಎಷ್ಟೇ ಕಿರಿಯರಿರ್ಲಿ, ಯಾರ್ಯಾರು ಎಷ್ಟೆಷ್ಟು ಶಾಲೆ ತನಕ ಕಲ್ತಿದ್ದಾರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ಬೇಕಾಗ್ತದೆ. ಅವರು ಎಷ್ಟೇ ಡಿಗ್ರಿ ಮಾಡಿರ್ಲಿ, BE ಮಾಡಿದರು ಅಥವಾ ಡಾಕ್ಟರ್ ಆಗಿದ್ದರು ಅಥವಾ 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್, ಯಾವ ಶಾಲೆ ಎಷ್ಟು ಕಲ್ತಿದ್ದಾರೆ ಅದೆಲ್ಲ ಸಮರ್ಪಕವಾಗಿ ಕೊಡ್ಬೇಕಾಗ್ತದೆ. ಇನ್ನು 6ರಿಂದ ತಮ್ಮ ವಯಸ್ಸು 16ರ ವಯಸ್ಸಿನಲ್ಲಿ ಯಾರೆಲ್ಲ ಆ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಲ್ಲಿಸಿದ್ದಾರೆ ಅದ್ರ ಬಗ್ಗೆ ನಾವು ಸರಿಯಾಗಿ ಅವರಿಗೆ ತಿಳಿಸ್ಬೇಕಾಗ್ತದೆ. ಯಾಕೆ ವಿದ್ಯಾಭ್ಯಾಸ ಮುಂದುವರಿಸಲಿಲ್ಲ, ಏನ್ ಕಾರಣದಿಂದ ವಿದ್ಯಾಭ್ಯಾಸ ಮಾಡ್ಲಿಕ್ಕಾಗ್ಲಿಲ್ಲ, ಯಾಕೆ ನಾವು ಅರ್ಧದಲ್ಲಿ ನಿಲ್ಸಿದ್ವಿ, ಆರ್ಥಿಕ ಸಮಸ್ಯೆ ಇತ್ತು ಅಥವಾ ಶಾಲೆಗಳು ದೂರ ಇದ್ವು ಅಥವಾ ಹೋಗ್ಲಿಕ್ಕೆ ಮನಸ್ಸೇ ಇರ್ಲಿಲ್ವೋ ಅದ್ರ ಬಗ್ಗೆ ಸಹ ನಾವು ಅವರಿಗೆ ಹೇಳ್ಬೇಕಾಗ್ತದೆ. ಇನ್ನು ನಮ್ಮ ಹತ್ರ ನಾವಿನ್ನು ಶಾಲೆ ಕಲಿಯಲಿಕ್ಕೆ ಸರ್ಕಾರದಿಂದ ಏನಾದ್ರೂ ನಾವು ಸವಲತ್ತುಗಳನ್ನು ಪಡೆದುಕೊಂಡಿದ್ದೇವೋ, ಸ್ಕಾಲರ್ಶಿಪ್ ಆಗ್ಲಿ ಅಥವಾ ದೊಡ್ಡ ಏನು ಡಾಕ್ಟರ್ ಅಥವಾ ಇಂಜಿನಿಯರ್ ಆಗುವಂತ ಮಕ್ಕಳು ಏನು ಶಾಲೆಯಿಂದ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಸಿಗುವಂತಹ ಏನು ಸಬ್ಸಿಡಿ ಲೋನ್ಗಳಿರ್ತದೆ ಅದು ತೆಗೆದುಕೊಂಡಿದ್ವಿ ಅಥವಾ ಲೋನ್ ತೆಗೆದುಕೊಂಡಿದ್ವಿ, ಅದ್ರ ಬಗ್ಗೆ ಸಹ ನಾವು ಸರಿಯಾಗಿ ಹೇಳಬೇಕಾಗ್ತದೆ. ಮತ್ತು ಶಾಲೆ ಎಲ್ಲಿ ಕಲ್ತದ್ದು, ಹಾಸ್ಟೆಲ್ನಲ್ಲಿ ಇದ್ದು ಕಲ್ತದ್ದು ಅಥವಾ ಮನೆಯಲ್ಲಿ ಇದ್ಕೊಂಡು ಕಲ್ತ ಎಲ್ಲ ಕೇಳ್ತಾರೆ. ಅವ್ರ ಹತ್ರ ಏನು ಅಪ್ಲಿಕೇಶನ್ ಇರ್ತದೆ ನಮ್ಮ ಹತ್ರ ಮಾಹಿತಿ ಪಡೆಯುವಂತ, ಅದರ ಪಕ್ಕದಲ್ಲೇ ಅದರ ಟಿಕ್ ಹಾಕುವಂಥದ್ದು ಇರ್ತದೆ, ಅದಕ್ಕೆ ಆನ್ಸರ್ ಇರ್ತದೆ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಹೇಳಿದ್ರೆ ಅವರು ಟಿಕ್ ಹಾಕೊಂಡು ಹೋಗ್ತಾರೆ. ನಮ್ಗೇನು ಬರೆಯುವ ಅವಶ್ಯಕತೆ ಇಲ್ಲ, ಅವರು ಟಿಕ್ ಹಾಕ್ತಾರೆ, ಅವರೇ ಕೇಳ್ತಾರೆ, ಅವರೇ ಬರ್ಕೊಳ್ತಾರೆ. ನಾವು ಸರಿಯಾಗಿ ಹೇಳ್ಬೇಕಾಗ್ತದೆ.
ಇನ್ನು ಸರ್ಕಾರದಿಂದ ನಾವು ನಮ್ಮ ಮನೆಗಳಿಗೆ ಅಥವಾ ಸದಸ್ಯರಿಗೆ ಸಬ್ಸಿಡಿ ಲೋನ್ ಯಾವುದಾದ್ರೂ ನಾವು ತಗೊಂಡಿದ್ವಾ ಸರ್ಕಾರದ ಸವಲತ್ತಿಂದ, ಅದು ಸಹ ನಾವು ಹೇಳ್ಬೇಕಾಗ್ತದೆ. ಯಾವ ಬ್ಯಾಂಕಿನಿಂದ, ನ್ಯಾಷನಲ್ ಬ್ಯಾಂಕಿಂದ ತಗೊಂಡಿದ್ವಾ ಅಥವಾ ಸೊಸೈಟಿ ಬ್ಯಾಂಕ್ಗಳಿಂದ ತಗೊಂಡಿದ್ವಾ ಅಥವಾ ಸ್ತ್ರೀಶಕ್ತಿ ಗುಂಪುಗಳಿಂದ ನಾವು ತಗೊಂಡಿದ್ವಾ ಅಥವಾ ಈ ಮನೆ ಕಟ್ಟಲಿಕ್ಕೆ ನಾವು ಸಾಲ ತಗೊಂಡಿದ್ವಾ, ಮದುವೆ ಮಾಡ್ಲಿಕ್ಕೆ ಸಾಲ ತಗೊಂಡಿದ್ವಾ ಅಥವಾ ಯಾರಿಗೆ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲಿ ಇದ್ದಕ್ಕೆ ಬಿಲ್ ಕಟ್ಟಲಿಕ್ಕೆ ಸಾಲ ತಗೊಂಡಿದ್ವಾ, ಅದು ಸಹ ನಾವು ಸರಿಯಾಗಿ ಅವರಿಗೆ ಹೇಳಬೇಕಾಗ್ತದೆ. ಅದೇ ರೀತಿ ನಮ್ಮ ವ್ಯವಹಾರದ ಬಗ್ಗೆ ಕೇಳ್ತಾರೆ. ನಾವು ನಮ್ಮ ಮನೆಯ ಸದಸ್ಯರು ಮಾಡುವಂತ ವ್ಯವಹಾರ, ನಮ್ಮ ಮನೆಯ ಯಜಮಾನ ಮಾಡುವಂತ ವ್ಯವಹಾರ ಇರಲಿ ಅಥವಾ ಮನೆಯ ಹೆಣ್ಣು ಮಕ್ಕಳು ಮಾಡುವಂತ ವ್ಯವಹಾರ ಆಗಲಿ ಅಥವಾ ಮನೆಯ ಬೇರೆ ಸದಸ್ಯರು ಮಾಡುವಂತ ವ್ಯವಹಾರ ಆಗಲಿ, ಅವರು ಏನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಫ್ಯಾಕ್ಟ್ರಿಗಳನ್ನು ನಡೆಸ್ತಾ ಇದ್ದಾರೆ, ಯಾವ ರೀತಿ ಫ್ಯಾಕ್ಟ್ರಿಗಳು ನಡೆಸ್ತಿದ್ದಾರೆ ಅಂತ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ಕೊಡ್ಬೇಕಾಗ್ತದೆ. ಇನ್ನು ನಮ್ಮ ಮನೆಯಲ್ಲಿ ಯಾರಾದರೂ ವಿದೇಶದಲ್ಲಿದ್ರೆ ಅದ್ರ ಬಗ್ಗೆ ನಾವು ಸರಿಯಾಗಿ ಅವರಿಗೆ ತಿಳಿಸ್ಬೇಕಾಗ್ತದೆ. ಅವ್ರು ಎಷ್ಟು ಕಲ್ತಿದ್ದಾರೆ, ಯಾವ ವರ್ಷದಲ್ಲಿ ಅವರು ವಿದೇಶಕ್ಕೆ ಹೋಗಿದ್ದಾರೆ, ಯಾವ ರಾಷ್ಟ್ರದಲ್ಲಿದ್ದಾರೆ, ಎಷ್ಟು ಅವರಿಗೆ ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಅವರಿಗೆ ಸರಿಯಾದ ರೀತಿಯಲ್ಲಿ ತಿಳಿಸ್ಬೇಕಾಗ್ತದೆ. ಇನ್ನೊಮ್ಮೆ ನಾನು ಹೇಳ್ತಿದ್ದೀನಿ, ಇದರಲ್ಲಿ ಯಾವುದೇ ಒಂದು ಹಿಂಜರಿಕೆ ಇಲ್ಲ. ನಾವು ಯಾವುದೇ ಒಂದು ಏನು ವಿಷಯಗಳಿಗೆ ನಾವು ಕಿವಿಗೊಡದೆ ಸರಿಯಾದ ರೀತಿಯಲ್ಲಿ ನಮ್ಮ ನಮ್ಮ ಮನೆ ವಿಚಾರ ಸರಿಯಾದ ರೀತಿಯಲ್ಲಿ ನಾವು ಕೊಡ್ಬೇಕು. ಯಾಕೆಂದ್ರೆ ಇದೊಂದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮಾಡುವಂತ ಸಮೀಕ್ಷೆ, ಯಾವುದೇ ಒಳ್ಳೆ ಒಂದು ಉದ್ದೇಶದಿಂದ ಮಾಡ್ತಾ ಇರುವಂತದ್ದು. ತಮ್ಮ ತಮ್ಮ ಸಮುದಾಯದ ಒಂದು ಮುಂದಿನ ಏನು ಸರ್ಕಾರ ಏನಾದರೂ ಸವಲತ್ತುಗಳು ನೀಡುತ್ತೆ ಅಥವಾ ಏನಾದರೂ, ನಮ್ಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಆದ್ರೂ ಏನಿದ್ರು ನಮ್ಮ ಒಳ್ಳೆಯದಕ್ಕೆ, ಆ ಸಮುದಾಯದ ಒಳ್ಳೆಯದಕ್ಕೆ ಈ ಒಂದು ಸಮೀಕ್ಷೆ ನಡೆಸಲಾಗ್ತಾ ಇದೆ. ಇನ್ನು ನಮ್ಮ ಮನೆಯ ಕುಟುಂಬಸ್ಥರ, ಮೊದಲಿಂದ ಬಂದಂತ ಕುಟುಂಬಸ್ಥರ ಏನಾದರೂ ಕಸುಬುಗಳಿದ್ರೆ ಅದು ಸಹ ನಾವು ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಕೆಲವರು ಮೀನು ವ್ಯಾಪಾರದಿಂದ ಬಂದಿರ್ತಾರೆ, ಕೆಲವರು ಮೇಸ್ತ್ರಿ ಕೆಲಸದಿಂದ ಬಂದಿರ್ತಾರೆ, ಇನ್ನು ಕೆಲವರು ಮೆಕ್ಯಾನಿಕ್ ಫೀಲ್ಡ್ ಇಂದ ಬಂದಿರ್ತಾರೆ, ಇನ್ನು ಕೆಲವರು ಗೌರ್ಮೆಂಟ್ ಸರ್ಕಾರಿ ಕೆಲಸಗಳಿಂದ ಬಂದಿರ್ತಾರೆ. ಅದು ಸಹ ನಾವು ಸರಿಯಾದ ರೀತಿಯಲ್ಲಿ ನಾವು ಮಾಹಿತಿ ಕೊಟ್ರೆ ತುಂಬಾ ಒಳ್ಳೇದು. ಇನ್ನು ಮನೆಯಲ್ಲಿ ಯಾರಾದ್ರೂ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರಾ ಅಥವಾ GSTಗಳನ್ನು ಕಟ್ತಾ ಇದ್ದಾರಾ, ಇದ್ರ ಬಗ್ಗೆ ನಾವು ಸರಿಯಾದ ಮಾಹಿತಿ ಕೊಡ್ಬೇಕಾಗ್ತದೆ. ಮತ್ತೆ ಇನ್ಶೂರೆನ್ಸ್ ಬಗ್ಗೆ, ನಾವು ಏನು ಇನ್ಶೂರೆನ್ಸ್ ಮಾಡ್ತೀವಿ ಸಂಬಂಧಪಟ್ಟಂತೆ ಮನೆ ಸದಸ್ಯರಿಗೆ, ಯಜಮಾನರಿಗೆ health insurance, LIC insurance ಮತ್ತೆ ಪ್ರೈವೇಟ್ ಕಂಪ್ನಿ ಇನ್ಶೂರೆನ್ಸ್ ಯಾವ್ದಾದ್ರು ಮಾಡಿದ್ರೆ ಅದ್ರ ಬಗ್ಗೆನೂ ಕೇಳ್ತಾರೆ. ಅದು ಸಹ ನಾವು ಸರಿಯಾದ ರೀತಿಯಲ್ಲಿ ಉತ್ತರ ಅವರಿಗೆ ಕೊಡ್ಬೇಕಾಗ್ತದೆ. ಇನ್ನು ನಮ್ಮ ಮನೆಯ ಸದಸ್ಯರು ಯಾರಾದ್ರೂ ರಾಜಕೀಯದಲ್ಲಿದ್ರೆ ಅಥವಾ ಯಾವ್ದಾದ್ರು ಗ್ರಾಮ ಪಂಚಾಯತ್ ಚುನಾವಣೆ, ಮುನ್ಸಿಪಾಲಿಟಿ ಚುನಾವಣೆ, ಯಾವುದೋ ಸೊಸೈಟಿ ಬ್ಯಾಂಕ್ಗಳಲ್ಲಿ ಸ್ಪರ್ಧಿಸಿದ್ರೆ, ಯಾವ್ದಾದ್ರು ಇಲಾಖೆಗಳಲ್ಲಿ ನಿರ್ದೇಶಕರಾಗಿದ್ರೆ ಅದ್ರ ಬಗ್ಗೆಯೂ ಸಹ ನಾವು ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡಬೇಕಾಗ್ತದೆ.
ಇನ್ನು ಅದೇ ಯಾವ್ದಾದ್ರು ಬ್ಯಾಂಕ್ಗಳಲ್ಲಿ ನಮ್ಮ ಅಕೌಂಟ್ಗಳಿದ್ರೆ ಅದು ಸಹ ಕೇಳ್ತಾರೆ. ಯಾವ ಬ್ಯಾಂಕಲ್ಲಿ ಅಕೌಂಟ್ ಇದೆ, ಅದು ಸಹ ನಾವು ಸರಿಯಾಗಿ ಅವರಿಗೆ ತಿಳಿಸ್ಬೇಕಾಗ್ತದೆ. ನಮ್ಗೆ ನಮ್ಮ ಮನೆ ಬಿಟ್ಟು ಬೇರೆ ಯಾವ್ದಾದ್ರು ಜಾಗಗಳಿದ್ರೆ, ತೋಟಗಳಿದ್ರೆ, ಆ ತೋಟ ಜಾಗ ನಮ್ಗೆ ಯಾವ ಮೂಲಕ ಬಂದಿದೆ, ನಮ್ಗೆ ಸರ್ಕಾರದಿಂದ ಸಿಕ್ಕಿದಂಥದ್ದು ಅಥವಾ ಪಾಲುಗಳಿಂದ ಬಂದಂಥವು ಅಥವಾ ನಾವು ಖರೀದಿ ಮಾಡಿದಂಥವು, ಅದು ಸಹ ನಾವು ಸರಿಯಾದ ರೀತಿಯಲ್ಲಿ ಅವರಿಗೆ ತಿಳಿಸಬೇಕಾಗ್ತದೆ. ಇನ್ನು ನಮ್ಮ ಈ ವಿಚಾರದಲ್ಲಿ ನಾವು ಏನಾದ್ರೂ ನಮ್ಗೆ ಡೌಟ್ಗಳಿದ್ರೆ, ಈಗ ನಮ್ಮ 22ನೇ ತಾರೀಕಿನ ಒಳಗಡೆ ನಮ್ಮ ಎಲ್ಲ ಆಧಾರ್ ಕಾರ್ಡ್ ರಿನ್ಯೂವಲ್ ಮಾಡಿದಿದ್ರೆ ಅಥವಾ ರೇಷನ್ ಕಾರ್ಡ್ ಮಾಡಿದಿದ್ರೆ, ಎಲ್ಲ ಸರಿಯಾದ ರೀತಿಯಲ್ಲಿ ನಾವು ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಇಟ್ಕೊಂಡ್ರೆ ಅದು ತುಂಬಾ ಒಳ್ಳೇದಾಗ್ತದೆ. ಇನ್ನು ನಮ್ಮ ಮನೆಯಲ್ಲಿ ಏನಾದ್ರೂ ವೆಹಿಕಲ್ ಇದ್ರೆ, ವೆಹಿಕಲ್ ಅಂದ್ರೆ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಅಥವಾ ಟೂರಿಸ್ಟ್ ವೆಹಿಕಲ್ ಇರ್ಬೋದು, ಆದ್ರೆ ಅದಕ್ಕಿರುವಂತ ಸಾಲಗಳಿರ್ಬೋದು, ಎಲ್ಲ ಯಾರ ಹೆಸರಲ್ಲಿದೆ ವೆಹಿಕಲ್, ಯಾವಾಗ ಖರೀದಿ ಮಾಡಿದ್ದು, ಪ್ರತಿಯೊಂದು ನಾವು ಅವರಿಗೆ ಸರಿಯಾದ ರೀತಿಯಲ್ಲಿ ತಿಳಿಸ್ಬೇಕಾಗ್ತದೆ. ಇನ್ನು ಮನೆಯಲ್ಲಿ ಯಾರಾದರೂ ಪೇಷಂಟ್ಗಳಿದ್ರೆ, ಹಿರಿಯ ನಾಗರಿಕರಿದ್ರೆ, ಅದ್ರ ಬಗ್ಗೆ ಸಹ ನಾವು ಎಷ್ಟು ವರ್ಷದಿಂದ ಅವರು ಕಾಯಿಲೆಗೆ ಈಡಾಗಿದ್ದಾರೆ, ಏನ್ ಕಾಯಿಲೆ ಇದೆ, ಅದ್ರ ಬಗ್ಗೆ ನಾವು ಅವರಿಗೆ ಹೇಳ್ಬೇಕಾಗ್ತದೆ. ಇನ್ನು ಸರ್ಕಾರದಿಂದ ಈ ಬಾರಿ ರಾಜ್ಯ ಸರ್ಕಾರ ನಮ್ಗೆ ಐದು ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟಿದೆ. ಅದು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇದೆಯೋ, ಗೃಹಲಕ್ಷ್ಮಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅಥವಾ ಶಕ್ತಿ ಆಗಿರ್ಬೋದು, ಅಥವಾ BPL ಕಾರ್ಡ್ನಲ್ಲಿ ಸಿಗುವಂತ ಸವಲತ್ತುಗಳಿರ್ಬೋದು, ಇದೆಲ್ಲ ಸರಿಯಾದ ರೀತಿಯಲ್ಲಿ ನಮ್ಗೆ ಸಿಗ್ತಾ ಇದೆಯೋ ಇಲ್ಲವೋ, ಯಾವ ಕಾರಣಕ್ಕೆ ಸಿಗ್ತಾ ಇಲ್ಲ, ಏನು ಅದಕ್ಕೆ ಸಮಸ್ಯೆ ಅಂತ ಅದು ಸಹ ನಾವು ಆ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇನ್ನು ನಮ್ಮ ಮನೆ ಯಾವ ಸ್ಥಿತಿಯಲ್ಲಿದೆ, ನಮ್ಮ ಮನೆ RCC ಮನೆ ಇದೆಯೋ, ಹಂಚಿನ ಮನೆ ಇದೆಯೋ, ಅಥವಾ ಗುಡಿಸಲುಗಳಿದೆಯೋ, ಅದು ಸಹ ನಾವು ಮತ್ತೆ ಯಾವ ಏರಿಯಾದಲ್ಲಿದೆ, ಅದು ಸಹ ನಾವು ಸರಿಯಾದ ರೀತಿಯಲ್ಲಿ ಹೇಳ್ಬೇಕಾಗ್ತದೆ. ನಮ್ಮ ಮನೆಗೆ ಬರುವಂತ ರಸ್ತೆಗಳು ಸರಿಯಾಗಿದೆಯೇ ಇಲ್ವೋ, ಮನೆ ಹತ್ರ ಮಕ್ಕಳಿಗೆ ಶಾಲೆ ಇದೆ ಇಲ್ವೋ, ಅಥವಾ ಮನೆ ಹತ್ರ ಬ್ರಿಡ್ಜ್ಗಳಲ್ಲಿ ಇದೆ ಇಲ್ವೋ, ಇದು ಸಹ ಸರಿಯಾದ ರೀತಿಯಲ್ಲಿ ನಾವು ಹೇಳ್ಬೇಕಾಗ್ತದೆ. ನಮ್ಮ ಮನೆಗೆ ಪಂಚಾಯತಿಂದ ಅಥವಾ ಮುನ್ಸಿಪಾಲಿಟಿಯಿಂದ ಸರಿಯಾದ ರೀತಿಯಲ್ಲಿ ನೀರುಗಳು ಬರ್ತಾ ಇದೆ ಇಲ್ವೋ, ಬೋರ್ವೆಲ್ ಇದೆಯಾ, ಬಾವಿ, ಇದೆಲ್ಲ ಕೇಳ್ತಾರೆ. ಎಲ್ಲದಕ್ಕೂ ಸರಿಯಾದ ರೀತಿಯಲ್ಲಿ ನಾವು ಉತ್ತರಿಸಬೇಕಾಗ್ತದೆ. ಇನ್ನು ಮನೆಯಲ್ಲಿ ಇರುವಂತ ಗೃಹೋಪಯೋಗಿ ವಸ್ತುಗಳು, ಅದು ಟಿವಿ, ಫ್ರಿಡ್ಜ್ ಇರ್ಬೋದು, ಅಥವಾ ಗ್ಯಾಸ್ ಇರ್ಬೋದು, ಅಥವಾ ವಾಷಿಂಗ್ ಮಿಷಿನ್ ಇರ್ಬೋದು, ಇದ್ರ ಬಗ್ಗೆ ನಾವು ಸರಿಯಾದ ಮಾಹಿತಿ ಕೊಡ್ಬೇಕಾಗ್ತದೆ. ಎಲ್ಲ ವಿಚಾರಗಳ ಬಗ್ಗೆ ನಮ್ಮ ಹತ್ರ ಕೇಳ್ತಾರೆ. ನಮ್ಮಲ್ಲಿರುವಂತ ಎಲ್ಲ ವಿಚಾರಗಳು ಸರಿಯಾದ ನಿಟ್ಟಿನಲ್ಲಿ ಸಮರ್ಪಕವಾಗಿ ನಾವು ಉತ್ತರ ಕೊಟ್ರೆ ಇದು ಎಲ್ಲದಕ್ಕೂ ಒಳ್ಳೇದು. ಸರ್ಕಾರ ಇದು ನಮಗೋಸ್ಕರ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರು ಯಾವುದೇ ರೀತಿಯ ಒಂದು ಹಿಂಜರಿಯುವ ಅವಶ್ಯಕತೆ ಇಲ್ಲ. ಸರಿಯಾದ ರೀತಿಯಲ್ಲಿ ನಾವು ಉತ್ತರ ಕೊಟ್ರೆ ಇದು ನಮ್ಮ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಒಳ್ಳೆ ರೀತಿಯಲ್ಲಿ ನಡೀತೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.